Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ಬೇಡರ ಕನ್ನಪ್ಪ ಚಿತ್ರದಲ್ಲಿ ಕನ್ನಡ ಚಲನಚಿತ್ರ ಇದು. Dr Rajkumar ಅವರು ನಟಿಸಿರುವಂತಹ ಕನ್ನಡ ಚಲನಚಿತ್ರ. ಇದರಲ್ಲಿ ಶರಣು ಶಂಕರ ಶಂಭು ಅಂತ ಸಾಂಗ್ ಬಂದು, ಬನ್ನಿ ಕೇಳೋಣ. ಶರಣು ಶಂಕರ ಶಂಭೋ ಓಂ ಕಾರ ನಾದ ರೂಪ ಮರೆಯಾನಿ ಆಲಸಿ ಪಾಲಿಸೋ ಸರ್ವೇಶ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ಹರನೇ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನೇ, ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನೇ, ಪಾಪವಂತೆ ಪುಣ್ಯವಂತೆ ಕಾನನಯ್ಯನ ಹರನೇ, ಪಾಪವಂತೆ ಪುಣ್ಯವಂತೆ ಕಾನನಯ್ಯನ ಹರನೇ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಶುದ್ಧನಾಗಿ ಪೂಜೆಗೈಯೇ ಒಲೆವೆನಂತೆ ನೀ, ಶುದ್ಧನಾಗಿ ಪೂಜೆಗೈಯೇ ಒಲವೆನಂತೆ ನೀ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ. ನಾದವಂತೆ ವೇದವಂತೆ ಬಂದು ತಿಳಿಯನ, ನಾದವಂತೆ ವೇದವಂತೆ ಬಂದು ತಿಳಿಯನ, ಬೆಂದ ಜೀವನೊಂದು ಕೂಗೆ ಬಂದೆ ನೋಡಯ್ಯ, ಬೆಂದ ಜೀವನೊಂದು ಕೂಗೆ ಬಂದು ನೋಡಯ್ಯ ಹರನೇ.
ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ. ಏಕಚಿತ್ತದಿ ನಂಬಿದವರಿಗೆ ಸಾಕಿ ಸಲಹುವೆ ಎಂತಪ್ಪ, ಏಕಚಿತ್ತದಿ ನಂಬಿದವರನ್ನೇ ಸಾಕಿ ಸಲಹುವೆ ಎಂತಪ್ಪ, ಶೋಕ ಹರ್ಷವಾದವ ನೀನಾದರೆ ಬೇಟೆಯ ತಾರೋ ಎನ್ನಪ್ಪ, ಲೋಕವನಾಳುವ ನೀನಪ್ಪ ಬೇಟೆಯ ತಾರೋ ಎನ್ನಪ್ಪ, ಲೋಕವನಾಳುವ ನೀನಪ್ಪ ಬೇಟೆಯ ತಾರೋ ಎನ್ನಪ್ಪ, ಬೇಟೆಯ ತಾರೋ ಎನ್ನಪ್ಪ, ಬೇಟೆಯ ತಾರೋ ಎನ್ನಪ್ಪ, ಬೇಟೆಯ ತಾರೋ ಎನ್ನಪ್ಪ, ಬೇಟೆಯ ತಾರೋ ಎನ್ನಪ್ಪ. ಫ್ರೆಂಡ್ಸ್, ಈ ಸಾಂಗು ತುಂಬ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ತುಂಬ ಅದ್ಭುತವಾದಂತಹ ಸಾಂಗು. ಬೇಡರ ಕನ್ನಪ್ಪ ಚಿತ್ರದಲ್ಲಿ ಅಷ್ಟು ಚೆನ್ನಾಗಿದೆ. ಮುಗ್ಧನಾಗಿ ನಟಿಸುವಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ಆ ಮೂವಿನಲ್ಲಿ ಅಷ್ಟು ಮುಗ್ಧರಾಗಿ ನಟಿಸಿದ್ದಾರೆ ದೇವರ ಮುಂದೆ. ತುಂಬ ಅದ್ಭುತವಾಗಿದೆ. ಫ್ರೆಂಡ್ಸ್, ಈ ಬೇಡರ ಕನ್ನಪ್ಪ ಚಿತ್ರವನ್ನು ಪ್ರತಿಯೊಬ್ಬರು ನೋಡಿ ಫ್ರೆಂಡ್ಸ್, ನಿಜವಾಗಲೂ ಅಷ್ಟು ಚೆನ್ನಾಗಿದೆ. ಮುಗ್ಧತೆ ಏನನ್ನೋದು ಡಾಕ್ಟರ್ ರಾಜ್ಕುಮಾರ್ ನಟಿಸಿರುವಂಥದ್ದು ಅಷ್ಟು ಮುಗ್ಧತೆಯನ್ನು ತೋರಿಸಿರುವಂಥದ್ದು ತುಂಬ ಅದ್ಭುತವಾಗಿದೆ. ಈ ಚಿತ್ರ ಹಾಡು ಕೂಡ ಅಷ್ಟೇ ಅದ್ಭುತವಾಗಿದೆ. ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ನಮ್ಮ ಚಾನಲನ್ನು ನೋಡುವಂಥವ್ರಿಗೂ ನೋಡದೇ ಇರುವಂಥವ್ರಿಗೂ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ಈ ಬೇಡರ ಕನ್ನಪ್ಪ ಚಿತ್ರದಲ್ಲಿ ನಟಿಸಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನನ್ನ ಶತಕೋಟಿ ನಮಸ್ಕಾರಗಳನ್ನು ಅರ್ಪಿಸ್ತೀನಿ ಫ್ರೆಂಡ್ಸ್. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮತ್ತು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಕೂಡ ನಾನು ಅರ್ಪಿಸ್ತೀನಿ. Thank you, thank you very much. ತುಂಬ ಅದ್ಭುತವಾದ ಸಾಂಗು ಪ್ರತಿಯೊಬ್ಬರು ನೋಡ್ತೀರಾ, ಪ್ರತಿಯೊಬ್ಬರು ಎಲ್ಲರಿಗೂ ನಿಮ್ಮ ಫ್ರೆಂಡ್ಸಲ್ಲಿ ಮತ್ತು ನಿಮ್ಮ ಮನೆಯ ಸರ್ಕಲ್ ಎಲ್ಲರಿಗೂ ಕೂಡ ಶೇರ್ ಮಾಡ್ತೀರಾ, ನಮ್ಮ ಚಾನಲನ್ನು ಇಂಪ್ರೂವ್ ಮಾಡ್ತೀರಾ ಅಂತ ಭರವಸೆ ನನಗಿದೆ. ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು ಫ್ರೆಂಡ್ಸ್. Thank you.